ಬೆಂಗಳೂರಲ್ಲಿ ಯಾರು ಯಾರನ್ನ ನಂಬುವುದಿಲ್ಲ. ಯಾವ ಸಮಯಕ್ಕೆ ಎಲ್ಲಿ ಏನು ಬೇಕಾದರೂ ಆಗಬಹುದು. ಪ್ರತಿದಿನ ಇಲ್ಲಿ ನಡೆಯುವ ಅನ್ಯಾಯ ಅಕ್ರಮಗಳು ಅದೆಷ್ಟೋ. ಅದೇ ಕಾರಣಕ್ಕೆ ಪ್ರತಿಯೊಬ್ಬರ ಮನೆಯಲ್ಲಿ ಹೊರಗೆ ಹೋಗುವಾಗ ಹುಷಾರು ಅಂತ ಹೇಳಿ ಕಳಿಸ್ತಾರೆ. ಕಳ್ಳತನ, ಕೊಲೆ, ಸುಳ್ಳೆ ತುಂಬಿರುವ ಈ ಮಹಾನಗರದಲ್ಲಿ ಅಲ್ಲೋ ಇಲ್ಲೋ ಕೆಲ ಒಳ್ಳೆಯವರು ಇದ್ದಾರೆ. ಅಂತಹ ಒಬ್ಬ ರಿಯಲ್ ಹೀರೋನನ್ನ ನಟಿ ಮೇಘನಾ ಗಾಂವ್ಕರ್ ಪರಿಚಯ ಮಾಡಿಕೊಟ್ಟಿದ್ದಾರೆ. ಒಂದು ರಾತ್ರಿ ನಟಿ ಮೇಘನಾ ಗಾಂವ್ಕರ್ ಸಿನಿಮಾಗೆ ಹೋಗಿದ್ರು. ತಮ್ಮ ಕಾರ್ ಅನ್ನ ಪಾರ್ಕ್ ಮಾಡಿ ಪಕ್ಕದಲ್ಲಿ ಇದ್ದ ಸಿನಿಮಾ ಹಾಲ್ನಲ್ಲಿ ಸಿನಿಮಾವನ್ನ ನೋಡುತ್ತಿದ್ರು. ಅವರು ವಾಪಸ್ ಬರುವಾಗ ರಾತ್ರಿ ತುಂಬಾ ಲೇಟ್ ಆಗಿತ್ತು. ವಾಪಸ್ ಬಂದು ನೋಡಿದರೆ ಕಾರ್ ಪಾರ್ಕಿಂಗ್ನಲ್ಲಿ ಕೆಲಸ ಮಾಡುವ ವ್ಯಕ್ತಿಯೊಬ್ಬ ಅಲ್ಲೇ ನಿಂತಿದ್ರು. ಸಿನಿಮಾದಿಂದ ವಾಪಸ್ ಬಂದರೂ ಪಾರ್ಕಿಂಗ್ನಲ್ಲಿ ಆ ವ್ಯಕ್ತಿ ಅಲ್ಲಿಯೇ ನಿಂತಿದ್ರು. ಪಾರ್ಕಿಂಗ್ ದುಡ್ಡನ್ನ ಈಗಾಗಲೇ ಕೊಟ್ಟಿದ್ದರೂ ಅವರು ಯಾಕೆ ಅಲ್ಲಿಯೇ ನಿಂತಿದ್ದಾರೆ ಎಂದು ಮೇಘನಾ ಮನಸ್ಸಿನಲ್ಲಿಯೇ ಪ್ರಶ್ನೆಯನ್ನ ಕೇಳಿಕೊಂಡ್ರು. ಆಮೇಲೆ ತಿಳಿಯಿತು, ತಾನು ತನ್ನ ಕಾರ್ ಕಿಟಕಿಯನ್ನ ಸರಿಯಾಗಿ ಮುಚ್ಚದೆ ಸಿನಿಮಾಗೆ ಹೋಗಿರುವುದು. ಆತುರದಲ್ಲಿ ಸಿನಿಮಾಗೆ ಹೋಗುವಾಗ ಕಾರ್ ಕಿಟಕಿಯನ್ನ ಮುಚ್ಚದೆ ಮೇಘನಾ ಹೋಗಿದ್ರು. ಅದನ್ನ ಯಾವುದೋ ಕಳ್ಳರು ಅನುಕೂಲ ಪಡೆದುಕೊಳ್ಳಬಾರದು ಎಂದು ಆ ವ್ಯಕ್ತಿ ಅಲ್ಲಿಯೇ ಕಾಯುತ್ತಿದ್ದರು. ಮೇಘನಾ ಸಿನಿಮಾ ನೋಡಿ ವಾಪಸ್ ಬರಲು ಹೆಚ್ಚು ಕಡಿಮೆ ಮೂರು ಗಂಟೆಗಳ ಕಾಲ ಸಮಯ ಆಗಿತ್ತು. ಆದರೂ ಈ ವ್ಯಕ್ತಿ ಅಲ್ಲಿಯೇ ಕಾದು ಮೇಘನಾ ಬಂದ ನಂತರ ಕಿಟಕಿಯ ವಿಷಯವನ್ನ ತಿಳಿಸಿದ್ರು. ಯಾರು ಅಂತ ತಿಳಿಯದೆ ಆತ ಮಾಡಿದ ಸಹಾಯಕ್ಕೆ ಮೇಘನಾ ತುಂಬಾ ಖುಷಿಪಟ್ಟಿದ್ದಾರೆ. ಈ ವ್ಯಕ್ತಿಗೆ ಧನ್ಯವಾದವನ್ನ ತಿಳಿಸುವ ಅವರು ಜೊತೆಗೆ ತಾವೇ ಕೇಳಿ ಫೋಟೋವನ್ನ ತೆಗೆಸಿಕೊಂಡಿದ್ದಾರೆ. ವಿಶೇಷ ಅಂದ್ರೆ ಇದೇ ಮೊದಲ ಬಾರಿಗೆ ಒಬ್ಬ ವ್ಯಕ್ತಿಯ ಬಳಿ ಮೇಘನಾ ತಾವೇ ಫೋಟೋವನ್ನ ಕೇಳಿ ಪಡೆದುಕೊಂಡಿದ್ದಾರಂತೆ. ಜೊತೆಗೆ ಅವರ ಬಗ್ಗೆ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದುಕೊಂಡಿದ್ದಾರೆ. ಆ ವ್ಯಕ್ತಿ ಮಾನವೀಯತೆ ಕಂಡು ಅನೇಕರು ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ.